ಹೇಳಿದ ನಂಬರ್ ಅದು ಎಕ್ಸಾಕ್ಟ್ ನಂಬರ್ ಅಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಇದೆ.
ಆ ಕಡೆ ಈ ಕಡೆ ಇರ್ಬೋದು, ಬಟ್ ಕೆಲವು ಸಾವಿರಗಳಲ್ಲಿ ಇದೆ ಅದು.
ಯಾಕಂತಂದರೆ ನಾನು ಕರೆಕ್ಟಾಗಿ ಆ ಫಿಗರ್ ನನಗೆ ನೆನಪಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಒಂದು
ಆಮೇಲೆ ಎಷ್ಟು ಆ ವಿದೇಶಿ ನಾಗರಿಕರ ವೋಟ್ಗಳನ್ನು ತೆಗೆದ್ರಲ್ಲ, ಅದರೊಳಗಡೆ ಮುಸ್ಲಿಂ ಎಷ್ಟು ಮತ್ತು ಹಿಂದೂಗಳೆಷ್ಟು ಅಂತಲೂ ನೋಡಬೇಕು.
ಓಕೆ
ಅದರೊಳಗಡೆ ವಿದೇಶಿ ನಾಗರಿಕರು ಅಂತ ಮತಾಧಿಕಾರ ಕಳ್ಕೊಂಡಂಥವ್ರ ಪೈಕಿ ಹಿಂದೂಗಳು ಇದ್ದಾರೆ.
ಓಕೆ ಹ್ಞೂ ಹ್ಞೂ
ಈಗ ಚುನಾವಣಾ ಆಯೋಗಕ್ಕೆ ಬಿಹಾರದೊಳಗಡೆ ಅವರೇನು SIR ಮುಗಿದ ನಂತರ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಆ ಪತ್ರಿಕಾಗೋಷ್ಠಿಯೊಳಗಡೆ ಒಬ್ಬ ಪತ್ರಕರ್ತ ನೇರವಾಗಿ ಇದೇ ಪ್ರಶ್ನೆಯನ್ನು ಚುನಾವಣಾ ಆಯೋಗಕ್ಕೆ ಕೇಳಿದ.
ಓಕೆ ಹ್ಞೂ
ಏನಂದರೆ, ಎಷ್ಟು ವಲಸಿಗರ ಮತಗಳನ್ನು ನೀವು ಲಿಸ್ಟಿಂದ ತೆಗೆದುಹಾಕಿದಿರಿ, ವಿಶೇಷವಾಗಿ ಬಾಂಗ್ಲಾದೇಶಿ ವಲಸಿಗರನ್ನ ಎಷ್ಟು ನೀವು ಈ ಲಿಸ್ಟಿಂದ ತೆಗೆದಿರಿ ಅಂತ.
ಹ್ಞೂ
ಮುಖ್ಯ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯನ್ನು ಮುಗಿಸಿ ಕೈ ಮುಗಿದು ಎದ್ರು, ಏನು ಉತ್ತರವನ್ನು ಕೊಡಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಇದು ಅದು BJPಗೆ ಅದು ಹೆಲ್ಪ್ ಆಗಿರುತ್ತೆ.
ಹ್ಞೂ
ವಾಸ್ತವವಾಗಿ ಅದು ಎಷ್ಟು ಪ್ರಮಾಣದೊಳಗಿದೆಯೋ ಅದು ಬೇರೆ ವಿಚಾರ. ಆದರೆ ಒಂದು ಪರ್ಸೆಪ್ಷನನ್ನು ಕ್ರಿಯೇಟ್ ಮಾಡಲಿಕ್ಕೆ ಕಾಂಗ್ರೆಸ್ಸು, RJD ಇವರೆಲ್ಲರೂ ಬೇರೆ ದೇಶದ ವೋಟರ್ಸನ್ನು ಕರ್ಕೊಂಡು ಬಂದು ಇಲ್ಲಿ ವೋಟರ್ ಮಾಡಿ ಅವರ ನೆರವಿನಿಂದ ಅವ್ರು ಗೆಲ್ತಾ ಇದ್ದಾರೆ. ವಲಸಿಗರು ಜಾಸ್ತಿ ಇದ್ದಾರೆ, ಇಲ್ಲಿ ಸ್ಥಳೀಯರಿಗೆ ಅದರಿಂದ ಸಮಸ್ಯೆ ಆಗ್ತಾ ಇದೆ, ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಸ್ಥಳೀಯರಿಗೆ ಎಲ್ಲ ರೀತಿ ಈ ಸ್ಥಳೀಯರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಅವರು ತಿಂತಾ
ಯಾವ ಕಾರಣಕ್ಕೆ ಗೆಲುವಾಯಿತು, ಯಾರಿಗೆ ಯಾವ ಕಾರಣಕ್ಕೆ ಸೋಲಾಗಿದೆ, ಆಗ್ತಾ ಇದೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಾನು ಚರ್ಚೆಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಒಂದು ಭಾಗದಲ್ಲಿ ಸೋಲಿನ ಕಾರಣ, ಗೆಲುವಿನ ಕಾರಣ, ರೋಲ್ ಆಫ್ SIR ಅಂದರೆ ಮತಪಟ್ಟಿಯಲ್ಲಿ ತೀವ್ರ ಮಟ್ಟದ ಒಂದು ಪರಿಷ್ಕರಣೆ ನಾವು ಮಾಡ್ತೀವಿ ಅಂತೇಳಿ ಚುನಾವಣಾ ಆಯೋಗ ಹೊರಟಾಗ ದೊಡ್ಡ ಮಟ್ಟದ ವಿರೋಧ ಬಂತು. ಲಕ್ಷಗಟ್ಟಲೆ ವೋಟರ್ ಡಿಲಿಷನ್ ಆಗ್ತಾ ಇದೆ, ಕಾಂಗ್ರೆಸ್ ಸ್ಟ್ರಾಂಗ್ ಇರುವೆಡೆಯಲ್ಲಿ, RJD strong ಇರುವೆಡೆಯಲ್ಲಿ ಇವರು ಬೇಕು ಅಂತ ನಮ್ಮ ಮತದಾರರನ್ನು ಡಿಲೀಟ್ ಮಾಡ್ತಾ ಇದ್ದಾರೆ, ಇವ್ರು ಯಾರು ಈ ಥರ ಮಾಡಲಿಕ್ಕೆ, ಆ ಥರದ ಉದ್ದೇಶಪೂರ್ವಕವಾಗಿ ಇವ್ರು ಮಾಡ್ತಾ ಇದ್ದಾರೆ, ಯಾವ್ಯಾವುದೋ ಗುರುತಿನ ಚೀಟಿಯನ್ನು ಕನ್ಸಿಡರ್ ಮಾಡ್ತಾ ಇದ್ದಾರೆ, ಯಾವ್ಯಾವುದೋ ಗುರುತಿನ ಚೀಟಿಯನ್ನು ಕನ್ಸಿಡರ್ ಮಾಡ್ತಾ ಇಲ್ಲ. ಇವರು ಆಧಾರ್ನ ಕನ್ಸಿಡರ್ ಮಾಡದೇ ಇದ್ಮೇಲೆ ಆಧಾರ್ ಯಾಕೆ ಮಾಡಬೇಕಾಗಿತ್ತು, ದೊಡ್ಡ ಚರ್ಚೆ ನಡೀತು. ಈ ಮತ ಈಗ ನೀವು ಒಂದಷ್ಟು ಪ್ರದೇಶಗಳನ್ನು ಇಲ್ಲಿ ಶರತ್ ಅವರು ಆಗಲೇ ಹೇಳ್ತಾ ಇದ್ರು, ಅಂದರೆ ವಿಶೇಷವಾಗಿ ಇಂತಿಂಥ ಪ್ರದೇಶಗಳಲ್ಲಿ ಬಹಳ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳು, ಅದನ್ನು ಇವರು ಮುಸ್ಲಿಂ ಬಾಹುಳ್ಯವಂತವೂ ಕರೆಯಲ್ಲ, ಬಾಂಗ್ಲಾದೇಶ ಅಂದ್ಬಿಟ್ಟು ಅರ್ಥ ಆಗ್ಬಿಡ್ಬೇಕು, ಬಾಂಗ್ಲಾದಿಂದ ಬಂದಿರೋರೆಲ್ಲರೂ ಕೂಡ ಮುಸ್ಲಿಮರೇ ಅಂತೇಳಿ ನಮ್ಮದೊಂದು ಪಾಯಿಂಟ್ ಬರುತ್ತೆ ಇಲ್ಲಿ. ಈಗ ಈ ಭಾಗದಲ್ಲಿ 1 ಲಕ್ಷ 1.5 ಲಕ್ಷ ಮ್ಯಾಕ್ಸ್ ಈ ನುಸುಳುಕೋರರೋ ಇನ್ನೊಬ್ಬರೋ ಮತ್ತೊಬ್ಬರೋ ಬಂದಿದ್ದಾರೆ, ಅವ್ರ ಮತದಾರರ ಪಟ್ಟಿಯಿಂದ ಅವ್ರನ್ನ ತೆಗೆದಿದ್ದಾರೆ ಅಂತ ಆದರೆ ದೇಶದಿಂದನೂ ಆಚೆ ಹಾಕ್ಬೇಕು ಅವ್ರನ್ನ. ಯಾಕಂತ ಹೇಳಿದ್ರೆ ವಾದ ಏನು, ನುಸುಳುಕೋರರು ಇವರು ಅಂತ. ಇದೇ ಡೊನಾಲ್ಡ್ ಟ್ರಂಪ್ ಏನು ಮಾಡಿದ್ರು, ನಮ್ಮ ದೇಶದಲ್ಲಿ ಯಾರ್ಯಾರು ಬೇರೆಯವ್ರು ನೆಲೆಸಿದ್ದೀರೋ ಪ್ಲೈನ್ ಕಳಿಸ್ತೀನಿ, ನಂದೇ ಖರ್ಚಾಗ್ಬಿಡ್ಲಿ, ನಾನು ಆಚೆ ಹಾಕಿಬಿಡ್ತೀನಿ ಅಂತ ಹೇಳಿದ್ರು. ನೀವು ಮತದಾರ ಪಟ್ಟಿಯಲ್ಲಿ ಅವ್ರನ್ನ ತೆಗಿತಾ ಇದ್ದೀರಿ, ದೇಶದಲ್ಲೂ ಉಳಿಸ್ಕೊಳ್ತಾ ಇದ್ದೀರಿ. CAA ಅಂತ ನೀವೇ ಮಾಡಿದವರು, NRC ಅಂತ ನೀವೇ ಪ್ರಯತ್ನ ಪಟ್ಟಂಥವ್ರು, ಅದು ತಿದ್ದುಪಡಿಗಳು ತಂದ್ರಿ, ಕಾಯ್ದೆಗಳನ್ನಾಗೂ ಮಾಡಿದ್ಮೇಲೆ ಒಳಗಡೆ ಉಳಿಸ್ಕೊಂಡಿರೋದು ಯಾಕೆ ನೀವು?
ನೋಡಿ, ಹಿಂದೆ ಇದೇನು SIR ಅಂತೇಳಿ ಅದೇ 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 ಸರ್, ಈಗ ಏನು ಅಂತಂದರೆ, ಈಗೇನು ಪರಿಷ್ಕರಣೆಯ ಸಂದರ್ಭದಲ್ಲಿ ಏನು ವೋಟ್ರದ್ದೇನು ಬಾಂಗ್ಲಾ ವಲಸಿಗರದ್ದೇನು ಡಿಲಿಟೇಷನ್ ಆಗಿದೆ, ತದನಂತರದಲ್ಲಿ ಸಾಕಷ್ಟು ಒಂದು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಧ್ಯಮದಲ್ಲಿ ನೋಡಿರ್ಬೋದು, ಒಂದು ಕಿಶನ್ಗುಂಜ್ ಮುಖಾಂತರ ಏನು ಬಾರ್ಡರ್ ಇದೆ ಕಿಶನ್ಗುಂಜು, ಅಲ್ಲಿಯ ಮುಖಾಂತರ ಸುಮಾರು ಒಂದು 40,000ಕ್ಕೂ ಹೆಚ್ಚಿನ ಜನ ಅಲ್ಲಿ ವಲಸಿಗರು ನಿರ್ಗಮನ ಅಂದರೆ ಅಲ್ಲಿ ತಮ್ಮ ದೇಶಕ್ಕೆ, ಬಾಂಗ್ಲಾದೇಶಕ್ಕೆ ಹೋಗುವುದನ್ನು ಸಾಕಷ್ಟು ಮಾಧ್ಯಮಗಳು ಪ್ರಸಾರ ಮಾಡಿದೆ.
ಕೇಂದ್ರ ನಿಮ್ಮದೇ ಅಪ್ಪ, ನಿಮ್ಮದೇ ಅಧಿಕಾರದಲ್ಲಿದ್ದೀರಿ. ಹ್ಞೂ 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 ಹ್ಞೂ
ಇಂಡಿಯಾ ಟುಡೇ ಆಗಿರ್ಬೋದು, ಆಮೇಲೆ ಕೆಲವು ಏನು ANI ಆಗಿರ್ಬೋದು, ಅದು ಸಾಕಷ್ಟು ಮಾಧ್ಯಮದಲ್ಲೂ ಬಿತ್ತರ ಆಗಿದೆ ಒಂದು.
ಹ್ಞೂ ಹ್ಞೂ
ಆಮೇಲೆ ಏನಂತಂದರೆ ಇವರಿಷ್ಟು ಹೋಗಿದ್ದಾರೆ, ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಇಲ್ಲಿ ಗೆಲ್ಲಲಿಕ್ಕೆ ಕಾರಣಗಳು ಸಾಕಷ್ಟಿದೆ.
ಓಕೆ.
ಅಭಿವೃದ್ಧಿ ಏನು ಜನಪರವಾಗಿ ತೆಗೆದುಕೊಂಡಂತಹ ನಿರ್ಧಾರಗಳು, ಅದೇ ಹೇಳಿದ್ನಲ್ಲ, ಉಳಿಗಮಾನ್ಯ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದೆ ನಿತೀಶ್ ಕುಮಾರ್ ಸರ್ಕಾರ ಬಂದಾಗಿನಿಂದ.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಮಹಿಳೆಯರಿಗೆ ಸಾಲ ಸೌಲಭ್ಯಗಳನ್ನು ನೀಡಿದೆ, ಸಾಕಷ್ಟು ವಿದ್ಯುತೀಕರಣಗಳ 100% ವಿದ್ಯುತೀಕರಣ ಮಾಡಿದೆ, ಮನೆಗಳನ್ನು ಕಟ್ಟಿಕೊಟ್ಟಿದೆ, ಜಲಜೀವನ್ ಮಿಷನ್ ಕೊಟ್ಟಿದೆ, ರೈತರಿಗೆ ಅನುಕೂಲವಾಗಿ ಸಬ್ಸಿಡಿ.
ಹ್ಞೂ.